Praise the Lord. Good morning. ಎಲ್ಲ ನನ್ನ ಪ್ರೀತಿಯ ದೇವಜನರಾದಂಥ ನಿಮಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಶುಭ ವಂದನೆಗಳು. ಈ ದಿನ ದೇವರ ಶುಭ ಸಂದೇಶವನ್ನು ಒಂದು ದ್ರಾಕ್ಷಿಯ ತೋಟದಲ್ಲಿ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತಾ ಇದೆ. ಪ್ರಿಯ ದೇವಜನವೇ, ನಿಸರ್ಗದಲ್ಲಿ ದೇವರು ಎಷ್ಟೋ ಪಾಠಗಳನ್ನು ನಮಗೆ ಕಲಿಸಿಕೊಡುವಂಥವರು ಆಗಿದ್ದಾರೆ. ಕಳೆದ ದಿನಮಾನಗಳಲ್ಲಿ ಕೂಡ ನಾನು ಕೆಲವು ಸಾರಿ ಈ ದ್ರಾಕ್ಷಿಯ ತೋಟದಿಂದ ಅನೇಕ ಸಂದೇಶಗಳನ್ನು ನಿಮಗೆ ಮಾಡಿದ್ದೇನೆ. ಆದರೆ ಇವತ್ತಿನ ಈ ಒಂದು ದ್ರಾಕ್ಷಿ ತೋಟ ಇದೆಯಲ್ವಾ, ಫುಲ್ ನೀವು ನೋಡೋದಾದರೆ ಎಲ್ಲ ಹಣ್ಣುಗಳು, ಅಂದರೆ ಕಾಯಿ ಇನ್ನೂ, ಬಟ್ ನೋಡುವಾಗ ಫಸಲು ಎಷ್ಟು ಜಾಸ್ತಿ ಫಸಲನ್ನು ನಾನು ನೋಡ್ತಾ ಇದ್ದೇನೆ. ಒಳಗಡೆ ಬಂದಾಗ ತುಂಬ ತುಂಬ ಸಂತೋಷ ಆಯಿತು. ಸೊ ನಾನು ಜ್ಞಾಪಕ ಮಾಡ್ಕೊಳ್ತಾ ಇದ್ದೆ, ದೇವರ ವಾಕ್ಯದಲ್ಲಿ ಏಸಪ್ಪ ಎಷ್ಟೊಂದು ಸುಂದರವಾಗಿ ನಮಗೆ ಕೆಲವು ಸತ್ಯಾರ್ಥಗಳನ್ನು ತಿಳಿಸಿಕೊಟ್ಟಿದ್ದಾರೆ. ನಿಜವಾಗಿಯೂ ಈ ರೀತಿಯಾಗಿ ಕಂಡು ದ್ರಾಕ್ಷ ತೋಟದಲ್ಲಿ ದ್ರಾಕ್ಷಿಯ ಫಸಲನ್ನು ಕಾಣುತ್ತಾ ನಿಮ್ಮೊಟ್ಟಿಗೆ ವಾಕ್ಯವನ್ನು ಹಂಚಿಕೊಳ್ಳೋದ್ರಲ್ಲಿ ನಾನು ತುಂಬ ಸಂತೋಷಿಸ್ತೇನೆ. ತುಂಬ ದೊಡ್ಡ ತೋಟ ಹಿಂದುಗಡೆ ನೋಡುವಾಗ ನೀವು ನೋಡುವಾಗ ತುಂಬ ಫಸಲುಗಳನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ನಾನು ಕೆಲವು ವಿಚಾರಗಳನ್ನು ದೇವರ ವಾಕ್ಯದಿಂದ ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕಂತ ನಾನು ಆಲೋಚನೆ ಮಾಡ್ತಾ ಇದ್ದೇನೆ. ಓಕೆನಾ? ಇದರಿಂದ ಮುಖ್ಯವಾಗಿ ದೇವರು ನನಗೆ ಮಾತನಾಡಿದಂಥ ಮಾತು ಯೋಹಾನನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಅದರ ಎಂಟನೆಯ ವಚನ. ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆಗೆ ಮಹಿಮೆ ಉಂಟಾಗುವುದು ಮತ್ತು ನನ್ನ ಶಿಷ್ಯರಾಗುವಿರಿ ಅಂತ ಹೇಳ್ತಾ ಇದೆ. ನೋಡಿ, ಈ ಒಂದು ಏನು ನಿಮಗೆ ಕಾಣಿಸ್ತಾ ಇರುವಂಥ ಈ ಫಸಲು ನೋಡುವಾಗ ಎಷ್ಟೊಂದು ಫಸಲನ್ನು ಬಿಟ್ಟಾಗ ಇಲ್ಲಿ ಇರುವಂಥ ಮಾಲೀಕನಿಗೆ ಏನಾಗುತ್ತೆ ಗೊತ್ತಾ? ಈ ಫಸಲನ್ನು ನೋಡುವಾಗ ನೋಡಿ, ಒಂದೇ ಕಡೆಯಲ್ಲಿ ಎಷ್ಟೊಂದು ಫಸಲು ನಿಮಗೆ ಕಾಣಿಸ್ತಾ ಇದೆ. ನಿಮಗೆ ತೋರಿಸಿದ್ರೆ ಹಾಗೆ ನಿಮಗೆ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಇಲ್ಲಿ ಸ್ವಲ್ಪ ತುಂಬ ಜಾಸ್ತಿ ಇರೋದರಿಂದ ನಿಮಗೆ ಒಂದು ವೇಳೆ ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಈ ಫಸಲನ್ನು ನೀವು ನೋಡುವಾಗ ಈ ತೋಟದಲ್ಲಿರುವಂಥ ಮಾಲೀಕನ ಏನು ಮನಸ್ಸು ಎಷ್ಟು ಸಂತೋಷಗೊಳ್ಳುತ್ತದಂದರೆ, ಇಷ್ಟೊಂದು ಫಸಲನ್ನು ನೋಡುವಾಗ ಯಜಮಾನನು ಯಾರಾದರೂ ಬಂದು ಏನಣ್ಣ ತುಂಬ ಫಸಲು ಬಿಟ್ಟಿದೆ, ಚೆನ್ನಾಗಿದೆ ತೋಟ ಅಂತ ಹೇಳುವಾಗ, ಹೌದಪ್ಪ ಒಳ್ಳೆ ಫಸಲು ಅಂತ ಹೇಳಿ ತುಂಬ ಖುಷಿ ಪಡ್ತಾರೆ. ಅದು ತುಂಬ ಖುಷಿ ಪಡೋದನ್ನು ನಾವು ನೋಡ್ತಾ ಇರ್ತೇವೆ. ನೋಡಿ, ಒಂದು ತೋಟದಲ್ಲಿ ಒಳ್ಳೆ ಫಸಲು ಬಂದಾಗ ಏನಾಗ್ತದೆ, ಆ ಮಾಲೀಕನಿಗೆ ಸಂತೋಷ ಆಗ್ತದೆ ಅಲ್ವಾ? ಆ ಮಾಲೀಕನು ಯಾರಿದ್ದಾರೋ ಆ ಮಾಲೀಕನು ನೋಡಿಬಿಟ್ಟು, ಅಬ್ಬಾ ಒಳ್ಳೆ ಫಸಲು ಬಂದಿದೆ, ಒಳ್ಳೆ ಈ ರೀತಿಯಾಗಿ ಇಳುವರಿ ಸಿಗುತ್ತೆ, ಒಳ್ಳೆಯ ಬೆಲೆ ಸಿಗುತ್ತೆ ಅಂತ ಹೇಳಿ ಸಂತೋಷ ಪಡುವಂಥವರು ಆಗಿರ್ತಾರೆ. ಹಾಗಾದರೆ ಈ ತೋಟದ ಯಜಮಾನನು ಈ ಒಂದು ಫಸಲನ್ನು ನೋಡಿ ಖುಷಿ ಪಡುವಂತೆ ತಂದೆ ದೇವರು ನಮ್ಮಲ್ಲಿ ಇರುವಂಥ ಒಂದು ಒಳ್ಳೆಯ ಗುಣಗಳನ್ನು, ನಾವು ಚೆನ್ನಾಗಿ ಫಸಲು ಬರೋದನ್ನು, ಸಂತೋಷವಾಗಿರೋದನ್ನು, ಆಶೀರ್ವದಿಸಲ್ಪಡುವುದನ್ನು, ಸಣ್ಣ ಪ್ರೀತಿಯಿಂದ ಇರುವುದನ್ನು, ಕುಟುಂಬದಲ್ಲಿ ದೈವಿಕವಾಗಿ ಆತ್ಮೀಕವಾಗಿರುವುದನ್ನು ಕಾಣುವಾಗ ನಮ್ಮ ತಂದೆ ದೇವರು ಕೂಡ ನಮ್ಮನ್ನು ಕಂಡು ಈ ತೋಟದ ಮಾಲೀಕನಂತೆ ಆತನು ಕೂಡ ಸಂತೋಷ ಪಡುವಂಥವನು ಆಗಿದ್ದಾನೆ. ಪ್ರಿಯ ದೇವಜನವೇ, ನಿಮಗೆ ಅರ್ಥ ಆಯಿತು ಅಂತ ನೆನೆಸ್ತೇನೆ. ಈ ತೋಟದ ಯಜಮಾನನಿಗೆ ಈ ಒಂದು ಫಸಲನ್ನು ಕಂಡಾಗ ತುಂಬ ಖುಷಿ ಆಗ್ತದೆ. ಅವ್ರು ಹೇಳ್ತಾರೆ, ನನ್ನ ತೋಟದಲ್ಲಿ ಒಂದು ಒಳ್ಳೆಯ ಫಸಲು ಬಂದಿದೆ ಅಂತ ಹೇಳಿ. ನಿಮ್ಮನ್ನು ನನ್ನನ್ನು ತಂದೆ ದೇವರು ಕಂಡು ಅದೇ ರೀತಿಯಾಗಿ ಏನು ಮಾಡಬೇಕು, ಆತನು ಹೇಳುವಂಥವನಾಗಿರಬೇಕು, ನನ್ನ ಮಕ್ಕಳು, ನನ್ನ ಒಂದು ಏನು ಮಕ್ಕಳು ಈ ರೀತಿಯಾಗಿ ಒಳ್ಳೆಯ ಫಸಲನ್ನು ಕೊಡುವಂಥವರಾಗಿರಬೇಕು ಎಂಬುದಾಗಿ. ತಂದೆ ತಾಯಿಗಳು ತನ್ನ ಮಕ್ಕಳನ್ನು ಏನು ಮಾಡ್ತಾರೆ, ಶಾಲೆಗೆ ಕಳಿಸ್ತಾರೆ. ಓಕೆ, ಶಾಲೆಗೆ ಕಳಿಸ್ತಾರೆ. ಶಾಲೆಗೆ ಕಳಿಸ್ಬಿಟ್ಟು ಅವರು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ, ಒಳ್ಳೆಯ ಎಜುಕೇಷನ್ ಮಾಡಿ, ಒಳ್ಳೆಯ ಜಾಬನ್ನು ಸಂಪಾದನೆ ಮಾಡುವಾಗ ಅವರು ಬೇರೆಯವರ ಕಡೆ ಹತ್ರ ಹೇಳ್ಕೊಳ್ತಾರೆ ಏನಂತ, ಅಯ್ಯೋ ನನ್ನ ಮಕ್ಕಳು ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ, ಅವ್ರೇನು ಮಾಡಿದ್ದಾರೆ, ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಕೆಲಸವನ್ನು ಕೂಡ ಸಂಪಾದನೆ ಮಾಡಿದ್ದಾರೆ ಎಂಬುದಾಗಿ ಹೇಳಿಕೊಳ್ಳೋದನ್ನು ನಾವು ನೋಡ್ತಾ ಇರ್ತೇವೆ. ಪ್ರಿಯ ಜನವೇ, ಈ ವಾಕ್ಯವನ್ನು ಮತ್ತೊಂದು ಸಾರಿ ನಾವು ಗಮನಿಸಿ ಓದಿಕೊಳ್ಳೋಣ. ಇಲ್ಲಿ ಹೇಳ್ತಾ ಇದೆ, ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆಗೆ ಮಹಿಮೆ ಉಂಟಾಗುವುದು ಎಂಬುದಾಗಿ. ಕ್ರೈಸ್ತರು ಎಂದು ಹೇಳಿಕೊಳ್ಳುವಂಥ ನಾವು, ಯೇಸುವಿನ ಮಕ್ಕಳು ಅಂತ ಹೇಳಿಕೊಳ್ಳುವಂಥ ನಾವು, ಯೇಸಪ್ಪನ ಗುಣಗಳು ನಮ್ಮಲ್ಲಿ ಇಲ್ಲದೆ ಹೋದರೆ, ಯೇಸಪ್ಪನ ಪ್ರೀತಿ ನಮ್ಮಲ್ಲಿ ಇಲ್ಲದೆ ಹೋದರೆ, ಯೇಸು ಸ್ವಾಮಿಯ ತಾಳ್ಮೆ ನಮ್ಮಲ್ಲಿ ಇಲ್ಲದೆ ಹೋದರೆ, ಯೇಸು ಸ್ವಾಮಿಯ ಹಾಗೆ ನಾವು ದೀರ್ಘಶಾಂತರು ಕನಿಕರವುಳ್ಳವರು ಆಗದೆ ಹೋದರೆ ಖಂಡಿತವಾಗಿ ನಾವು ಯೇಸಪ್ಪನ ಮಕ್ಕಳು ಎಂದು ಹೇಳಿಕೊಳ್ಳಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಯಾಕೆಂದರೆ ಇಲ್ಲಿ ಹೇಳ್ತಾ ಇರುವಂಥ ಮಾತು, ನೀವು ಬಹಳ ಫಲ ಕೊಡುವುದರಿಂದಲೇ ದೇವರಿಗೆ ಮಹಿಮೆ ಆಗ್ತದೆ. ನಾವು ಬರೀ ಆಲಯಕ್ಕೆ ಹೋಗಿ ನಾವು ದೀಕ್ಷಾ ಸ್ನಾನ ಮಾಡಿಸ್ಕೊಂಡಿದ್ದೀವಿ, ನಾವು ಯೇಸಪ್ಪನ ಮಕ್ಕಳು ಅಂತ ನಾವು ಸುಮ್ಮನೆ ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಅನೇಕರು ನಮ್ಮ ಕುರಿತಾಗಿ ಏನಂತ ಹೇಳಬೇಕಂದ್ರೆ, ಇವರು ನೋಡಪ್ಪ ಸಭೆಗೆ ಹೋಗುವಂಥವರು, ದೇವರ ವಾಕ್ಯವನ್ನು ಕೇಳುವಂಥವರು, ಎಷ್ಟು ಚೆನ್ನಾಗಿ ಒಂದು ಒಳ್ಳೆಯ ಏನೋ ಮನಸ್ಸುಳ್ಳವರಾಗಿದ್ದಾರೆ, ಎಷ್ಟು ಚೆನ್ನಾಗಿ ತಮ್ಮ ಜೀವಿತಗಳನ್ನು ಬದಲಾಯಿಸಿಕೊಳ್ತಾ ಇದ್ದಾರೆ ಅಂತ ಹೇಳುವಂಥವರು ಆಗಿರಬೇಕು ಪ್ರೀತಿ ದೇವಜನರೇ. ಹೌದು, ನಮ್ಮಲ್ಲಿ ಫಲ ಕೊಡದೆ ಹೋದರೆ, ಒಂದು ಮರ, ಈ ಮರ ಇದೆ, ಒಂದು ವೇಳೆ ದ್ರಾಕ್ಷಿ ತೋಟ ಇದೆ, ಇಲ್ಲಿ ಯಾವುದಾದ್ರೂ ಒಂದು ಮರ ಅದು ಫಲ ಕೊಡಲಿಲ್ಲ ಅಂತ ಹೇಳಿದರೆ ಆ ಯಜಮಾನ್ ಏನು ಮಾಡ್ತಾನೆ ಗೊತ್ತಾ? ಆ ಮರವನ್ನು ತೆಗೆದು ಬಿಡ್ತಾನೆ, ಇಲ್ಲವೇ ಆ ಮರವನ್ನು ಪ್ರೂನಿಂಗ್ ಮಾಡ್ತಾರೆ. ಇಲ್ಲಿ ದ್ರಾಕ್ಷಿ ತೋಟದಲ್ಲಿರುವಂಥ ಒಂದು ವ್ಯತ್ಯಾಸ ಏನಂದರೆ, ಆ ದ್ರಾಕ್ಷಿ ತೋಟದಲ್ಲಿ ಕೊಂಬೆಗಳನ್ನು ಕತ್ತರಿಸ್ತಾರೆ. ನೀವು ನೋಡಿರ್ತೀರಾ ನೋಡಿ, ಇಲ್ಲಿ ಒಂದು ಕೊಂಬೆ ಇದೆ, ಇಲ್ಲಿ ಒಂದು ಕೊಂಬೆ ಇದೆ. ಈ ಕೊಂಬೆ ಇಲ್ಲಿ ಕಟ್ ಮಾಡಿದ ಮೇಲೆ ಇಲ್ಲಿ ಚಿಗುರಿರೋದು, ಇದುವರೆಗೂ ಇರೋದು ಬೇರೆ ಹಳೆಯ ಹಳೆಯ ಕೊಂಬೆ ಇದು, ಇದು ಹಳೆಯ ಕೊಂಬೆ, ಇದು ಹೊಸದು. ಇಲ್ಲಿ ಬಂದಾಗ ಇಲ್ಲಿ ಒಂದು ಕಟ್ ಮಾಡಿದ್ದಾರೆ, ಇದರಲ್ಲಿ ಒಂದು ಬಂದು ನೋಡಿ, ಒಂದು ಕೊಂಬೆಯಲ್ಲಿ ಈ ರೀತಿಯಾಗಿ ನೋಡಿ, ಈ ಒಂದು ಕೊಂಬೆ ಇದೆ, ಈ ಒಂದು ಕೊಂಬೆಯನ್ನು ನೋಡ್ರಿ, ಈ ರೀತಿಯಾಗಿ ದ್ರಾಕ್ಷಿ ಗೊಂಚಲುಗಳು ಒಂದು ಕೊಂಬೆಯಲ್ಲಿ ಬಿಡುತ್ತದೆ.
ಸೊ ಯಾವುದಾದ್ರೂ ಕೊಂಬೆ ಫಲ ಕೊಡದೆ ಹೋದರೆ ಅದನ್ನು ಕೊಂಬೆ ಕಟ್ ಮಾಡ್ತಾರೆ. ಇಲ್ಲಿಗೆ ಕಟ್ ಮಾಡಿ ಇದು ಇನ್ನೂ ಹೆಚ್ಚಿನ ಫಲ ಕೊಡುವಂತೆ ಮಾಡ್ತಾರೆ. ಒಂದು ವೇಳೆ ಈ ಒಂದು ಗಿಡನೇ ಫಲ ಕೊಡಲಿಲ್ಲ ಅಂತ ತಿಳ್ಕೊಳ್ಳಿ, ಅದನ್ನೇನು ಮಾಡ್ತಾರೆ, ಈ ಬಳ್ಳಿಯನ್ನೇ ಕಟ್ ಮಾಡಿ ಬಿಸಾಕ್ತಾರೆ. ಈ ಬಳ್ಳಿಯನ್ನೇ ಕಟ್ ಮಾಡಿ ಬಿಸಾಕ್ಬಿಟ್ಟು ಬೇರೆ ಗಿಡವನ್ನು ಬೇಕಾದರೂ ಹಾಕ್ಕೊಡ್ತಾರೆ. ಸೊ ಬೇರೆ ಗಿಡವನ್ನು ಕೂಡ ಹಾಕ್ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಗಮನಿಸಿ ನೋಡಿ, ನೀರು ಪೂರ್ತಿ ನೀರು ಬಿಟ್ಬಿಟ್ಟಿದ್ದಾರೆ. ಪೂರ್ತಿ ನೀರು ಬಿಟ್ಟು ಅಲ್ಲೆಲ್ಲ ನೀವು ಸ್ವಲ್ಪ ಒಳಗಡೆ ನೋಡುವಾಗ ಕೊಕ್ಕರೆಗಳೆಲ್ಲ ಕೆ ನಾನು ಯಾವತ್ತೂ ಈ ರೀತಿ ನೋಡಿರಲಿಲ್ಲ. ಸ್ವಲ್ಪ ಮುಂದೆಗಡೆ ಹೋದರೆ ಅಲ್ಲಿ ಕಾಣಿಸ್ತಾ ಇದೆಯಾ ಪಕ್ಷಿಗಳು, ಸಣ್ಣದಾಗಿದೆ, ನಿಮ್ಗೆ ಕಾಣಿಸ್ತಾ ಇಲ್ಲ. ನನ್ನ ಹತ್ರ ಬಂದಾಗ ಅವು ದೂರ ಹೋಗ್ಬಿಟ್ಟಿದ್ದಾವೆ. ಒಳ್ಳೆಯ ನೀರಿನ ಅಂಶವನ್ನು ಕೊಟ್ಟಿದ್ದಾರೆ. ಸೊ ನಾವು ಕೂಡ ಅದನ್ನು ನೆನಪು ಮಾಡ್ಕೊಳ್ತೀವಿ. ಏನಂದರೆ, ತೋಟದ ಕೆಲಸಗಾರನು ಒಂದು ಸಾರಿ ಫಲ ಕೊಡಲಿಲ್ಲ ಅಂತೇಳಿ ಯಜಮಾನ ಬಂದು, ಇದು ಫಲ ಕೊಡ್ತಾ ಇಲ್ಲ, ಇದನ್ನು ತೆಗೆದುಬಿಡು ಅಂತ ಹೇಳಿದಾಗ ಆ ತೋಟ ಮಾಡುವಂಥ ಸೇವಕ ಹೇಳ್ತಾನೆ, ಇನ್ನೂ ಸ್ವಲ್ಪ ಟೈಮ್ ಕೊಡೋಣ, ಇನ್ನೂ ಸ್ವಲ್ಪ ಟೈಮ್ ಕೊಡೋಣ, ನಾನು ಅದಕ್ಕೆ ಗೊಬ್ಬರ ಹಾಕ್ತೀನಿ, ನೀರನ್ನು ಹಾಕ್ತೀನಿ, ಇನ್ನೂ ಸ್ವಲ್ಪ ಒಂದು ವರ್ಷ ನೋಡೋಣ, ಅದೇನಾದರೂ ಫಸಲು ಕೊಟ್ಟಿಲ್ವಾ, ಆಮೇಲೆ ಅದನ್ನು ತೆಗೆದು ಬಿಸಾಕೋಣ ಅಂತ ಕೂಡ ಹೇಳೋದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಯೇಸುಸ್ವಾಮಿ ಕ್ರೈಸ್ತ ಮಕ್ಕಳಾಗಿರುವಂಥ ನಮ್ಮ ಕುರಿತಾಗಿಯೂ ಆತನೆಷ್ಟೋ ದೀರ್ಘ ಶಾಂತವುಳ್ಳವನಾಗಿದ್ದಾನೆ. ನಾವು ಫಸಲು ಕೊಟ್ಟಿಲ್ಲ ಅಂದರೂ ಕೂಡ ಆತನು ನಮ್ಮನ್ನು ಸಹಿಸಿಕೊಳ್ಳುವಂಥವನು ಆಗಿದ್ದಾನೆ ಪ್ರೀತಿಯ ದೇವಜನವೇ. ಆದ್ದರಿಂದ ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ನಾನು ಫಸಲು ಕೊಡುವಂಥವರಾಗಿರಬೇಕು. ಫಸಲು ಇಲ್ಲ ಅಂದರೆ ಮೊದಲು ಅವರು ಒಂದು ಒಂದು ಕೊಂಬೆಯನ್ನು ಕಟ್ ಮಾಡ್ತಾರೆ, ಆನಂತರ ನೋಡುವುದಾದರೆ ಆ ಬಳ್ಳಿಯನ್ನೇ ಬೇಕಾದರೆ ತೆಗೆದು ಬಿಡ್ತಾರೆ. ಬಳ್ಳಿಯನ್ನೇ ನೋಡಿ ಎಷ್ಟು ನೀಟಾಗಿ ದ್ರಾಕ್ಷಿ ತೋಟವನ್ನು ಇಟ್ಕೊಂಡಿದ್ದಾರೆ ಅಂದರೆ, ಇದು ನಿಮಗೊಂದು ಸರ್ಪ್ರೈಸಿಂಗ್ ಆದ ವಿಷಯ ಏನಂದರೆ, ಈ ಒಂದು ದ್ರಾಕ್ಷಿ ತೋಟ ನಮ್ಮ ಈಗೇನು ಚರ್ಚ್ ಕಟ್ತಾ ಇದ್ದೀವಲ್ವಾ, ಚರ್ಚ್ ಕಟ್ತಾ ಇರುವಂಥ ಆ ಚರ್ಚ್ ಪಕ್ಕದಲ್ಲೇ ಇದೆ. ಪಕ್ಕದಲ್ಲೇ ನಾನು ಹೋಗುವಾಗ ಒಂದು ವೇಳೆ ನಿಮಗೆ ತೋರಿಸ್ತೇನೆ ಅದನ್ನು. ಇಲ್ಲಿಂದ ನಾವು ಆ ಕಡೆ ಇನ್ನು ಸ್ವಲ್ಪ ಆ ಕಡೆ ಹೋದರೆ ಎರಡನೇ ಕಾಂಪೌಂಡಲ್ಲೇ ಎರಡನೇ ಬಿಲ್ಡಿಂಗ್ಗೆ ನಮ್ಮ ಚರ್ಚ್ ಕಟ್ತಾ ಇರುವಂಥದ್ದು. ಸೊ ಬೇಕಾದರೆ ನಾನು ನಿಮಗೆ ಅದು ತೋರಿಸ್ತೇನೆ. ಇದರೊಳಗಡೆ ಬಂದಾಗ ನನಗೆ ಅನಿಸುತ್ತು ಈ ಸಂಜೆ ಸಮಯದಲ್ಲಿ, ಇದು ನೀವು ಮುಂಜಾನೆ ಸಮಯದಲ್ಲಿ ನೋಡ್ತಾ ಇರಬಹುದು, ಆದರೆ ದೇವರ ಆತ್ಮ ನನಗೆ ನೆನಪು ಮಾಡಿದಂಥ ವಿಚಾರ, ನಾವು ಮತ್ತೊಂದು ಸಾರಿ ಹೇಳ್ತೇನೆ, ಫಲ ಕೊಟ್ಟರೆ ಖಂಡಿತವಾಗಿ ದೇವರು ನಮ್ಮನ್ನು ನೋಡಿ ಈ ಒಂದು ತೋಟದ ಯಜಮಾನ ಎಷ್ಟು ಖುಷಿ ಪಡ್ತಾನಂದರೆ, ಒಂದು ಒಳ್ಳೆಯ ಏನು ಫಸಲು ಬಂದಿದ್ದಕ್ಕಾಗಿ ಯಜಮಾನನು ಸಂತೋಷ ಪಡುವಂತೆ ನಾವು ಫಸಲು ಕೊಡುವಾಗ, ನಾವು ಫಲ ಕೊಡುವಾಗ ನಮ್ಮ ತಂದೆ ದೇವರು ನಮ್ಮನ್ನು ನೋಡಿ ತುಂಬ ತುಂಬ ಸಂತೋಷ ಪಡುವಂಥವನಾಗಿದ್ದಾನೆ. ಪ್ರಿಯ ದೇವಜನವೇ, ನಾವು ದೇವರಿಗೆ ಫಲ ಕೊಡುವಂಥವರಾಗಿದ್ದೇವಾ ಇಲ್ವಾ ಅನ್ನೋದು ನಾವು ಆಲೋಚನೆ ಮಾಡಬೇಕಾದಂಥ ವಿಚಾರವಾಗಿದೆ. ಸೊ ಆಮೇಲೆ ಯೋಹಾನನು ಬರೆದ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯ ಮೂವತ್ತ ಮೂವತ್ತೊಂದನೇ ವಚನದಲ್ಲಿ, ಆಗ ಯೇಸು ತನ್ನನ್ನು ನಂಬಿದ ಯೆಹೂದ್ಯರಿಗೆ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ ಅಂತ ಯೇಸು ಸ್ವಾಮಿ ಹೇಳುವುದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಯೇಸು ತನ್ನ ನಂಬಿದಂಥ ಯೆಹೂದ್ಯರಿಗೆ ಹೇಳ್ತಾ ಇದ್ದಾನೆ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ ಅಂತ ಹೇಳ್ತಾ ಇದ್ದಾನೆ. ನೋಡಿ, ಇಲ್ಲಿ ನಾನು ನೀರಿನ ಒಳಗಡೆ ತುಂಬ ಹೋಗೋಕೆ ಹೋಗೋದಿಲ್ಲ, ಆದರೆ ಆ ಒಂದು ಕಾಣಿಸ್ತಾ ಇದೆಯಲ್ಲ ಬುಡ, ಅದು ಮಣ್ಣಿನಲ್ಲಿದೆ ಮತ್ತು ನೀರಿನ ಅಂಶ ಮಣ್ಣಿನ ಅಂಶ ಇರುವುದರಿಂದ ಅದು ನೋಡಿ ಮೇಲಕ್ಕೆ ಒಳ್ಳೆ ಫಸಲನ್ನು ಕೊಡುವಂಥ ಒಂದು ಮರವಾಗಿದೆ. ವಾವ್, ಎಂಥ ಒಂದು ಸುಂದರವಾದಂಥ ನೋಟ ಅಲ್ವಾ ಅದು. ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಎಷ್ಟೊಂದು ಹಣ್ಣಿದೆ. ಇನ್ನೂ ಇದು ನಮಗೆ ಹೆಚ್ಚಿನ ವಿಡಿಯೋಸ್ ಇಲ್ಲಿಂದ ಬರ್ತದೆ ಬೇಕಾದರೆ, ಯಾಕೆಂದರೆ ನಾನು ಇಲ್ಲಿ ಕೆಲಸಕ್ಕೆ ಬರ್ತಾ ಇರೋದ್ರಿಂದ, ಚರ್ಚ್ ಕೆಲಸ ನಡೀತಾ ಇರೋದ್ರಿಂದ, ಪಕ್ಕದಲ್ಲೇ ಇರೋದ್ರಿಂದ ಹಣ್ಣಾಗುವ ತನಕ ನಾವು ಒಂದು ವೇಳೆ ಕೆಲವು ವಿಡಿಯೋಗಳನ್ನು ಇದರಲ್ಲಿ ಮಾಡಿಕೊಳ್ಬಹುದು. ನಾನು ಈ ತೋಟದ ಯಜಮಾನರ ಹತ್ರನೂ ಒಂದು ಮಾತು ಮಾತಾಡ್ತೇನೆ, ಇದರೊಳಗಡೆ ಬಂದು ಸರ್ ನಾನು ವಿಡಿಯೋ ಮಾಡ್ಕೊಳ್ತೀನಿ ಏನಾದರೂ ಅಂತ. ಸೊ ಅವರು ಏನು ಹೇಳ್ತಾರೆ ನೋಡೋಣ ಆಮೇಲೆ, ಓಕೆನಾ? ಈಗ ನಾವು ಮುಖ್ಯವಾಗಿ ಇವತ್ತು ಕಲಿಬೇಕಾಗಿರುವಂಥ ವಿಚಾರ ಇಷ್ಟೇ ಪ್ರೀತಿಯ ದೇವಜನವೇ, ಏನಂದರೆ ನಾವು ಫಲ ಕೊಟ್ಟರೆ ದೇವರಿಗೆ ಖುಷಿ ಆಗ್ತದೆ. ಈ ತೋಟ ಇಷ್ಟು ಫಲವತ್ತಾಗಿರುವುದು ನಿಜವಾಗಿಯೂ ನಮಗೆ ಇಷ್ಟು ಖುಷಿ ಆದರೆ ಈ ತೋಟದ ಯಜಮಾನರಿಗೆ ಇನ್ನೆಷ್ಟು ಖುಷಿ ಆಗ್ಬೋದಲ್ವಾ? ಅದರಲ್ಲಿಯೂ ನೀರು ಚಿಮುಕಿಸ್ತಾ ಇದೆ ಈ ಈ ಸಮ್ಮರಲ್ಲಿ, ಈ ಬಿಸಿಲಲ್ಲಿ, ಅಪ್ಪ ಈ ರೀತಿಯಾಗಿ ತಣ್ಣಗೆ ಈ ತೋಟವನ್ನು ಇಟ್ಕೊಂಡಿರೋದು ನೋಡುವಾಗ ನನಗಂತೂ ಆಶ್ಚರ್ಯ, ತುಂಬ ಸಂತೋಷ ಆಗ್ತಾ ಇದೆ. ನೋಡಿದ್ರ ಒಂದ್ಸಾರಿ, ವಾಹ್ ವಾಹ್, ನಿಮಗೆ ಖುಷಿ ಆಗ್ತಾ ಇದೆಯಲ್ಲ. ಮಳೆ ಬರ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆಯಲ್ಲ, ಮಳೆ ಅಲ್ಲ ಅದು, ಅದು ಕೃತಕವಾಗಿ ಬೋರ್ನಿಂದ ನೀರು ಬಿಡ್ತಾ ಇರುವಂಥ ಒಂದು ದೃಶ್ಯ. ನಾನು ಯಾವತ್ತೂ ದ್ರಾಕ್ಷಿ ತೋಟದಲ್ಲಿ ಪೂರ್ತಿ ಈ ರೀತಿ ನೆನೆಸೋದನ್ನು ನಾನು ನೋಡಿಲ್ಲ. ಯಾಕೆಂದರೆ ನಾವು ಇರುವಂಥ ಏರಿಯಾ ಬೆಂಗಳೂರು, ದೇವನಹಳ್ಳಿ, ವಿಜಯಪುರ ಏರಿಯಾ ತುಂಬ ದ್ರಾಕ್ಷಿಯ ತೋಟಗಳು. ಈ ರೀತಿ ಪಕ್ಷಿಗಳು ನೋಡಿ ತಣ್ಣಗಿದ್ದರೆ ಪಕ್ಷಿಗಳು ಬಂದು ಇಲ್ಲೇ ಬಂದು ವಾಸ ಮಾಡ್ತಾ ಇರ್ತವೆ. ಸೂಪರ್ ಆಗಿದಲ್ವಾ? ಇಷ್ಟ ಆಯಿತಾ ನಿಮಗೆ? ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ ಹೇಳಿ. ಸೊ ನಾನು ಖುಷಿ ಪಡ್ತೇನೆ ಇದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ದಕ್ಕೆ, ಸರಿನಾ? ದೇವರಿಗೆ ಸ್ತೋತ್ರ. ಇನ್ನೊಂದು ವಾಕ್ಯನ ನಾನು ನಿಮಗೆ ನೆನಪಿಸ್ತೇನೆ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹದಿನಾರನೇ ವಚನ, ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನ ಕೊಂಡಾಡುವರು ಎಂಬುದಾಗಿ. ಇಲ್ಲಿ ಅಸಲಿ ವಿಷಯ, ಇವತ್ತಿನ ನಮ್ಮ ವಾಕ್ಯ ಧ್ಯಾನದ ವಿಷಯ ಏನಂದ್ರೆ, ನಾವೇನಾದರೂ ಫಲ ಕೊಟ್ಟರೆ ದೇವರಿಗೆ ಮಹಿಮೆ ಆಗ್ತದೆ, ನಾವು ಬೆಳಕಾಗಿ ಮಾರ್ಪಟ್ರೆ ದೇವರಿಗೆ ಮಹಿಮೆ ಆಗ್ತದೆ, ವಾಕ್ಯದಲ್ಲಿ ನೆಲೆಗೊಂಡ್ರೆ ದೇವರಿಗೆ ಮಹಿಮೆ ಆಗ್ತದೆ. ಅರ್ಥ ಆಯ್ತಲ್ವಾ? ಆ ರೀತಿಯಾಗಿ ನಾವು ಇರಬೇಕೆಂದು ದೇವರ ವಾಕ್ಯ ಹೇಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಮೂರು ವಾಕ್ಯಗಳನ್ನು ಇವತ್ತು ನಿಮ್ಮೊಟ್ಟಿಗೆ ನಾನು ಈ ದ್ರಾಕ್ಷಿ ತೋಟದಲ್ಲಿ ಹಂಚಿಕೊಂಡಿದ್ದೇನೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ನೆನೆಸ್ತಾ ಇದ್ದೇನೆ. ದೇವರಿಗೆ ಸ್ತೋತ್ರ. ಸೊ ಕರ್ತನಿಗೆ ಮಹಿಮೆ ಉಂಟಾಗಲಿ.
ಸೊ ಈ ಮೂರು ವಾಕ್ಯಗಳ ಪ್ರಕಾರವಾಗಿ ನಾವು ಏನು ಮಾಡಬೇಕಂದ್ರೆ, ಹೇಗೆ ಈ ದ್ರಾಕ್ಷಿ ತೋಟ ಒಳ್ಳೆ ಫಸಲನ್ನು ಕೊಡುವುದರ ಮೂಲಕವಾಗಿ ಆ ಒಂದು ಯಜಮಾನನಿಗೆ ಒಂದು ಸಂತೋಷವನ್ನು ತಂದುಕೊಟ್ಟಿತೋ, ಹಾಗೆ ನಮ್ಮ ಯಜಮಾನನು, ನಮ್ಮ ದೇವರು, ನಾವು ಆರಾಧಿಸುವವರು, ನಾವು ನಂಬಿರುವವರಿಗೆ ನಾವು ಫಲ ಕೊಡಬೇಕು. ಎಷ್ಟೋ ಸಾರಿ ಸೈತಾನನು ನಾವು ಫಲ ಕೊಡಬಾರ್ದು, ದೇವರಿಗೆ ನಾವು ಮಹಿಮೆಕರವಾಗಿ ಜೀವಿಸಬಾರದು, ದೇವರಿಗೆ ಇಷ್ಟರಾಗಿ ನಾವು ಜೀವಿಸಬಾರದು ಅಂತ ಹೇಳಿ ಅನೇಕ ಟೆಕ್ನಾಲಜಿ ಮೂಲಕವಾಗಿ, ಮನುಷ್ಯರ ಮೂಲಕವಾಗಿ ನಮ್ಮನ್ನು ಕುಗ್ಗಿಸುತ್ತಾ ಇರುತ್ತಾನೆ, ಹೌದಲ್ವಾ? ತುಂಬ ಕುಗ್ಗಿಸ್ತಾ ಇರ್ತಾನೆ. ಆದರೆ ಅಂಥ ಸಂದರ್ಭದಲ್ಲಿ ನಾವು ಕುಗ್ಗಬಾರದು ಪ್ರೀತಿ ದೇವಜನವೇ. ದೇವರ ವಾಕ್ಯವನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಈ ತೋಟದಲ್ಲಿ ನೀವು ನೋಡುತ್ತಾ ಇದ್ದೀರಾ, ನೀರು, ಗೊಬ್ಬರ, ಒಂದು ಒಳ್ಳೆಯ ಮಣ್ಣು, ಸ್ವಲ್ಪ ಹೊರಗಡೆ ಇರುವಂಥ ಮಣ್ಣನ್ನು ಸಹ ಅವರು ತಂದು ಹಾಕ್ತಾರೆ. ನಿಮಗೆ ಬೇಕಾದರೆ ನಾನು ತೋರಿಸ್ತೇನೆ, ನಿಮಗೆ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ ನೋಡಿ, ಅಲ್ಲಿ ಇರುವಂಥ ಕೆಂಪು ಮಣ್ಣಿದೆಯಲ್ವ ಗುಡ್ಡೆ, ಸೊ ಆ ಮಣ್ಣನ್ನು ತಂದು ಗಿಡಗಳಿಗೆ ಹಾಕ್ತಾರೆ. ಅದನ್ನು ಗೊಬ್ಬರವನ್ನು ನೀರನ್ನು ತಂದು ಹಾಕ್ತಾರೆ. ಹಾಗಾದರೆ ಇವತ್ತು ಈ ಒಂದು ಗಿಡಗಳಿಗೆ ನೀರು, ಗೊಬ್ಬರ, ಒಂದು ವೇಳೆ ಮಣ್ಣು ಎಲ್ಲ ಹಾಕಿದ್ರಿಂದ ಈ ಗಿಡ ಇಷ್ಟೊಂದು ಫಸಲನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಲ್ವಾ? ಇಷ್ಟೊಂದು ಫಸಲು ನೋಡಿ. ಹಾಗೆ ನೋಡಿದಾಗಲೇ ನಿಮಗೆ ಎಲ್ರಿಗೂ ಕೆಲವರು ಅನಿಸ್ತಾ ಇರ್ತದೆ, ಅಬ್ಬಾ ನಾನು ಹೋಗಿ ನೋಡ್ಬೇಕಪ್ಪ ಅನ್ಸ. ಒಂದೇ ಕಡೆಯಲ್ಲಿ ಎಷ್ಟು ಗೊಂಚಲಿದೆ ನೋಡಿ, ಒಂದು ನಿಮಿಷ ನೋಡಿ, ಒಂದೇ ಕಡೆಯಲ್ಲಿ ಎಷ್ಟು ಇದಿಷ್ಟಿದೆ ನೋಡಿ, ಹೌದಾ? ಇಲ್ಲಿಂದ ಹಿಡಿದು ಇಲ್ಲಿವರೆಗೂ, ಇನ್ನು ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಇದೆ, ಓಕೆ, ಇದೆಲ್ಲ ಇದೆ, ಇಷ್ಟೊಂದು ಗೊಂಚಲು. ವಾ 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 ವಾ, ತುಂಬ ಖುಷಿ ಆಯ್ತಲ್ವಾ? ಸೊ ಈಗಾದರೆ ಒಂದು ವೇಳೆ ಈ ಒಂದು ಗಿಡಗಳಿಗೆ ಮಣ್ಣು, ನೀರು, ಗೊಬ್ಬರದಂತೆ ನಮ್ಮ ಜೀವಿತದಲ್ಲಿ Prarthane, Devara Vaakya, ದೇವರ ಪ್ರಸನ್ನತೆ. ಯಾವಾಗ ನಾವು ಈ ರೀತಿಯಾಗಿ Devara Vaakya, ದೇವರ ಪ್ರಸನ್ನತೆ ಮತ್ತು ದೇವರ ಪ್ರಾರ್ಥನೆಯಲ್ಲಿ ನೆಲೆಗೊಂಡವರಾಗಿರುತ್ತೇವೋ, ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ಕೂಡ ಏನಾಗುತ್ತೆ ಗೊತ್ತಾ, ಒಳ್ಳೆಯ ಫಸಲನ್ನು ಕೊಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಈ ದ್ರಾಕ್ಷಿ ತೋಟ ನೋಡಿದ ಮೇಲೆ ನನಗಂತೂ ಹಾಗೆ ಅನಿಸ್ತು, ನಾವು ದೇವರಿಗೆ ಖಂಡಿತ ಮಹಿಮೆಕರವಾಗಿ ಜೀವಿಸಬೇಕು, ದೇವರಿಗೆ ಸಾಕ್ಷಿಯಾಗಿ ಜೀವಿಸಬೇಕು ಅಂತ ನನಗೆ ಅನಿಸ್ತು. ನಿಮಗೂ ಕೂಡ ಅದೇ ರೀತಿ ಅನಿಸಿದೆ ಅಂತ ನಾನು ನೆನೆಸ್ತಾ ಇದ್ದೇನೆ. ಯಾಕೆಂದರೆ ಒಳ್ಳೆಯ ಒಂದು ಸುಂದರವಾದ ಸ್ಥಳ ದೇವರು ನನಗೆ ತೋರಿಸ್ಕೊಟ್ಟಿದ್ದಕ್ಕಾಗಿ ನಾನು ಸಂತೋಷ ಪಡುವಂಥವನಾಗಿದ್ದೇನೆ. ಈ ಸ್ಥಳದಲ್ಲಿ ಹಾಕಿಸ್ತೇನೆ. ನಾವು ತೋಟದ ಹೊರಗಡೆ ಜಸ್ಟು ಹೊರಗಡೆ ಹೋಗಿ ಈ ದ್ರಾಕ್ಷಿ ತೋಟದಿಂದ ಎಷ್ಟು ದೂರ ಇದೆ ನಮ್ಮ ಚರ್ಚಿನ ಸೈಟು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೇನೆ, ಅದನ್ನು ಕೂಡ ಹಾಕ್ತೇನೆ. ಜಸ್ಟ್ ವಿಡಿಯೋ ಹಾಕ್ತೀನಿ, ಇಂಟ್ರೆಸ್ಟ್ ಇದ್ದವರು ಕಡೆ ಕೊಡೆಯಲ್ಲಿ ನೋಡ್ಕೊಳ್ಬೋದು. ಅದಕ್ಕಿಂತ ಮುಂಚಿತವಾಗಿ ಈ ವಾಕ್ಯಾನುಸಾರವಾಗಿ ನಾವು Prarthane ಮಾಡಿಕೊಳ್ಳೋಣ. ದೇವರ ಸಮ್ಮುಖದಲ್ಲಿ ಮೂರು ವಾಕ್ಯಗಳನ್ನು ನಿಮಗೆ ಹೇಳಿದ್ದೇನೆ. ನಾವು ನಮ್ಮ ತಂದೆಯ ದೇವರಿಗೆ, ಅಂದರೆ ಯೇಸು ಸ್ವಾಮಿಗೆ ಬೆಳಕಾಗಿ ಇರುವಾಗ ನಮ್ಮ ನಾವು ದೇವರ ವಾಕ್ಯದಲ್ಲಿ ನೆಲೆಗೊಂಡಾಗ ನಮ್ಮ ದೇವರಿಗೆ ಸಂತೋಷ ಪಡ ಬರುತ್ತೆ. ಹೇಗೆಂದರೆ ಈ ತೋಟದ ಯಜಮಾನನಿಗೆ ಹೇಗೆ ಒಂದು ವೇಳೆ ಈ ಫಸಲಿನಿಂದ ಸಂತೋಷ ಆಯಿತು, ಆ ರೀತಿಯಾಗಿ ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೀವು ಬೇಸರ ಮಾಡ್ಕೊಳ್ಬೇಡ್ರಿ. ಒಂದು ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ದಿನಕ್ಕೆ ದೇವರು ಕೊಡುವಂಥ ಆಶೀರ್ವಾದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಪರಿಶುದ್ಧನೇ, ನಿನ್ನ ಉನ್ನತವಾದ ನಾಮಕ್ಕೆ ಸ್ತೋತ್ರ. ಈ ಒಂದು ಸಣ್ಣ ವಿಡಿಯೋ ಮೂಲಕವಾಗಿ ಅಪಾಕರ್ತನೆ ಒಂದು ಒಳ್ಳೆಯ ಶುಭ ಸಂದೇಶವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತಾ ಇದ್ದೇನೆ. ಯಾಕೆಂದರೆ ನೀವು ಉತ್ತಮರು, ಒಳ್ಳೆಯವರಾದ ಕರ್ತರು ಸ್ವಾಮಿ. ಇವ ಇವತ್ತು ಮೂರು ವಾಕ್ಯಗಳ ಮೂಲಕವಾಗಿ ನೀವು ನಮಗೆ ಹೇಳಿದ್ದೀರಿ. ಅದೇನೆಂದರೆ ಅಪ್ಪ ಕರ್ತನೆ ದೇವರೇ, ನಾವು ಒಳ್ಳೆಯ ಫಸಲನ್ನು ಕೊಡುವುದರಿಂದ ಕರ್ತನೆ ತಂದೆ ದೇವರಿಗೆ ನಾವು ಮಹಿಮೆಯನ್ನು ತರುವಂಥವರು ಆಗಿದ್ದೇವೆ ಎಂಬುದಾಗಿ. ಹೌದು ಸ್ವಾಮಿ ದೇವರೇ, ನೀವು ಫಲ ಕೊಡುವುದರಿಂದಲೇ ತಂದೆ ದೇವರಿಗೆ ಮಹಿಮೆಯಾಗುತ್ತದೆ ಎಂದು ಹೇಳಿದ ಹಾಗೆ, ಹೌದಪ್ಪ, ನಾವು ಫಲ ಕೊಡುವುದರಿಂದ ನಿನಗೂ ನಾವು ಮಹಿಮೆಯನ್ನು ತರುವಂಥವರಾಗಿರುತ್ತೇವೆ. ನಿಮಗೆ ಸ್ತೋತ್ರ ಮಾಡ್ತಾ ಇದ್ದೇವೆ ಅಪ್ಪ. ವಾಕ್ಯದಲ್ಲಿ ನೆಲೆಗೊಂಡವರಾದಂಥ ನಾವು ಫಸಲನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಆಗ ನಾವು ಜನರ ಮುಂದೆ ಪ್ರಕಾಶಿಸ್ತೇವೆ. ಆ ಬೆಳಕು, ಆ ನಮ್ಮಲ್ಲಿ ಬಂದಂಥ ಒಂದು ಒಂದು ಹೊಸ ಮಾರ್ಪಾಡು, ಕನಿಕರ, ದಯೆ, ಒಳ್ಳೆ ಹೊಸ ಒಳ್ಳೆ ಫಲಗಳು ಖಂಡಿತವಾಗಿ ದೈವಾಶೀರ್ವಾದವನ್ನು ತಂದುಕೊಡುವಂಥವರಾಗಿದೆಪ್ಪ. ಈ ದಿನಕ್ಕಾಗಿ ಸ್ತೋತ್ರ. ಈ ವಿಡಿಯೋ ನೋಡಿದ ಪ್ರತಿಯೊಂದು ದೇವ ಸಹೋದರಿಯನ್ನು ಸಹೋದರನನ್ನು ಆಶೀರ್ವದಿಸು. ಅವರ ಜೀವಿತದಲ್ಲಿ ಪರಲೋಕದ ಎಲ್ಲ ಸುವರಗಳನ್ನು ಸುರಿಸು. ಕೆಲವರು ಅಪ್ಪ ಕರ್ತನೆ ದೇವರೇ, ಒಂದು ವೇಳೆ ಕೆಲವರ ಒಂದು ಜೀವಿತದಲ್ಲಿ ಕರ್ತನೆ ದೇವರೇ ಅವರಿಗೆ ಬೇಗ ಬೇಕಾಗಿರುವಂಥ ಫಲವತ್ತತೆ ಸಾಕಾಗದೇ ಇರಬಹುದು, ಬೇಕಾದಂಥ ಆಶೀರ್ವಾದ ಸಿಗದೇ ಇರಬಹುದು. ನೀವೇ ಅಪ್ಪ ಕರ್ತನೆ ಬೇಕಾದಂಥ ವಾಕ್ಯ, ಪ್ರಾರ್ಥನಾ ಜೀವಿತ, ಪ್ರಸನ್ನತೆಯನ್ನು ಕೊಟ್ಟು ಅವರು ಮಾರ್ಪಟ್ಟು ಒಳ್ಳೆ ಫಸಲನ್ನು ಕೊಟ್ಟು ನಿನ್ನ ನಾಮವನ್ನು ಘನಪಡಿಸುವ ರೀತಿಯಲ್ಲಿ ನೀನು ಅನುಗ್ರಹಿಸಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೀವಿ. ದಿನವೆಲ್ಲ ನಮ್ಮ ಸಂಗಡ ಇರ್ರಿ. ನಮಗೆ ಬೇಕಾದ ಪರಲೋಕದ ಕೃಪೆಗಳನ್ನು ಕೊಟ್ಟು ನಮ್ಮನ್ನು ನಮ್ಮ ಕುಟುಂಬಗಳನ್ನು ಆಶೀರ್ವದಿಸಬೇಕೆಂಬುದಾಗಿ ನಮ್ಮ ರಕ್ಷಕನು ಕರ್ತನು ಒಡೆಯನು ಕ್ರಿಸ್ತನಾದಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಸ್ವಲ್ಪ ಕೈಯಲ್ಲಿ ಇಟ್ಕೊಂಡಿದ್ರಿಂದ ಸ್ವಲ್ಪ ಕೈ ಒಂದು ಸ್ವಲ್ಪ ನೋವು ಬರ್ತಾ ಇದೆ. ಸೊ ಸ್ಟ್ಯಾಂಡ್ ತೊಗೊಂಬರ್ತೀನಿ ನೆಕ್ಸ್ಟ್ ಟೈಮು. ಇಲ್ಲಿ ಅವ್ರಿಗೆ ಓನರ್ಗೆ ಕೇಳಿಬಿಟ್ಟು, ನಾನು ಓನರು ಇದ್ದಾರಾ ಅಂತ ಗೊತ್ತಿಲ್ಲ, ಮನೆ ಪಕ್ಕದಲ್ಲೇ ಇದೆ, ಕೇಳಿಬಿಟ್ಟು ನಾನು ಯಾವಾಗಾದರೂ ಸರ್ ಇಲ್ಲಿ ಬಂದು ಒಂದು ವಿಡಿಯೋ ಮಾಡ್ಕೊಳ್ತೀನಿ ಅಂತ ಅವ್ರಿಗೆ ಹೇಳಿಬಿಡ್ತೀನಿ. ಯಾಕೆಂದರೆ ಏನಪ್ಪ ಮಾಡ್ತಾ ಇದೀಯಾ, ಯಾರಪ್ಪ ನೀನು ಅಂತ ಆಮೇಲೆ ಕೇಳಬಾರ್ದಲ್ವ. ಸೊ ಅದರಿಂದ ನಾನು ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನೆನೆಸ್ತೇನೆ. ನಾನು ಆಚೆ ಹೋಗುವಾಗ ನಮ್ಮ ಸಭೆ ಈ ಒಂದು ಸುಂದರವಾದ ತೋಟಕ್ಕೆ ಎಷ್ಟು ಹತ್ತಿರ ಇದೆ ಅಂತ ನಾನು ನಿಮಗೆ ಬರೀ ವಿಡಿಯೋ ಹಾಕಿ ತೋರಿಸ್ತೇನೆ. ಓಕೆನಾ? ನೋಡ್ತಾ ಇರಿ. God bless you. Praise Lord. Shalom.
ಇದು ನೋಡಿ, ದ್ರಾಕ್ಷಿಯ ಬಳ್ಳಿ, ಗೊಬ್ಬರ ಒಂದು ಕಡೆ, ಮಣ್ಣು ಎಲ್ಲ ಹಾಕಿದ್ದಾರೆ. ದ್ರಾಕ್ಷಿ ಬಳ್ಳಿ ಅಂತ ಕರಿತೀವಿ ಇದನ್ನು. ಮೇಲಕ್ಕೆ ಹೋಗುವಾಗ ಇದು ಅನೇಕ ರೆಂಬೆಗಳಾಗಿ ಕಾಯಿ. ಇದು ಬ್ಯಾಂಗ್ಳೂರ್ ಬ್ಲೂ ಅಂತ ಕರೀತಾರೆ ಈ ದ್ರಾಕ್ಷಿ ತಳಿಯನ್ನು, ಬ್ಯಾಂಗ್ಳೂರ್ ಬ್ಲೂ. ಆದರೆ ಇದು ಬ್ಲೂ ಥರ ಕಪ್ಪು ದ್ರಾಕ್ಷಿ, ಇಲ್ಲವೇ ಕಪ್ಪು ಅನ್ನೋದಿಲ್ಲ, ಬ್ಲೂ ಥರ ಬರುತ್ತೆ ಇದು. ಸ್ವಲ್ಪ ಹುಳಿ ಇರುತ್ತೆ ನಾರ್ಮಲ್ಗಿಂತ. ಸೊ ಇದು ನೀವು ಕೆಳಗಡೆ ನೋಡಿರ್ತೀರ, ಸ್ವಲ್ಪ ಮೇಲೆ ನೋಡೋಣ ನೋಡಿ ಹೇಗಿದೆ ನೋಡಿ. ದ್ರಾಕ್ಷಿ ಕೆಳಗಡೆ ಮೇಲುಗಡೆ ಈ ರೀತಿ ಇರ್ತದೆ. ನಾವು ಮೊದಲು ಸಣ್ಣವರಾಗಿದ್ದಾಗ ಮೇಲೆ ಎಲ್ಲ ಹತ್ತಾ ಇದ್ವಿ ಈ ಥರ. ಕೆಳಗಡೆ ಅಂದರೆ ಇಷ್ಟು ನೀಟಾಗಿ ಇಟ್ಕೊಂಡಿರುವಂಥ ತೋಟನ ನಾನು ಇದೇ ಸಾರಿ ನೋಡ್ತಾ ಇರುವಂಥದ್ದು. ತೋಟದ ಯಜಮಾನ ಹೇಗಿದ್ದರೆ ತೋಟ ಹಾಗೆ ಇರ್ತದೆ. ಕೆಲವು ಸಾರಿ ಮನೆಗಳಲ್ಲಿರುವ ನಾವು ಹೇಗಿದ್ದರೆ ನಮ್ಮ ಮನೆಗಳು ಹಾಗೆ ಅಂದವಾಗಿರುತ್ತವಲ್ಲ, ಅದೇ ರೀತಿಯಲ್ಲಿ ನಾವು ಹೊರಗಡೆ ಹೋಗೋಣ. ಸ್ವಲ್ಪ ಹೊರಗಡೆ ಹೋಗಿ ನಾನು ನಮ್ಮ ಆಲಯ ಕಟ್ತಾ ಇರುವಂಥ ಸ್ಥಳದ ತನಕ ನಿಮಗೆ ತೋರಿಸ್ತೇನೆ. ಆಲಯ ಕಟ್ಟುವಂಥ ಸ್ಥಳದ ವಿಡಿಯೋ ನಾನು ನಿಮಗೆ ಸಪ್ರೇಟಾಗಿ ಮಾಡಿ ತೋರಿಸ್ತೇನೆ. ಆದರೆ ಈ ಸುಂದರವಾದ ತೋಟ ನಮಗೆ ಹತ್ತಿರ ಪಕ್ಕದಲ್ಲೇ ಇರೋದು ತುಂಬ ಸಂತೋಷ. ತುಂಬ ತೋಟಗಳನ್ನು ನಾನು ನೋಡಿದ್ದೇನೆ, ಆದರೆ ಈ ತೋಟ ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಒಳ್ಳೆಯ ಫಸಲು, ಒಳ್ಳೆಯ ರೀತಿಯಲ್ಲಿ ಮೇಂಟೈನ್ ಮಾಡಿದ್ದಾರೆ, ಅದಕ್ಕೆ ತುಂಬ ಸಂತೋಷ. ಸ್ವಲ್ಪ ಆಚೆ ಹೋಗೋಣ ಈಗ. ಎರಡೂ ಕಡೆ ದ್ರಾಕ್ಷಿ ತೋಟ ಇದೆ. ಇದು ದೊಡ್ಡ ತೋಟ ಇದು. ಅದರ ಪಕ್ಕದಲ್ಲಿ ಸೆಂಟ್ರಲ್ಲಿ ಒಂದು ರೋಡ್ ಬರುತ್ತೆ. ಆ ತೋಟದ ಯಜಮಾನರ ಮನೆಗೆ ಹೋಗುವಂಥ ದಾರಿ ಈ ದಾರಿ ನೋಡಿ. ಆ ಕಡೆಯೂ ಇದೆ ಸ್ವಲ್ಪ ತೋಟ, ಆದರೆ ಈ ಕಡೆ ಇದು ಅಲ್ಲಿ ಮುಂದುಗಡೆ ಅವರ ಮನೆ. ಇದು ರೋಡು, ರೋಡೆಲ್ಲ ಮಣ್ಣೆಲ್ಲ ಇದೆ, ಆದರೂ ಅದು ಹಳ್ಳಿಗಳ ಕಡೆ ಇದೇ ರೀತಿ ಇರ್ತದೆ. ಈಗ ನಾವು ಮುಂದೆ ಹೋಗ್ತಾ ಹಾಗೆ ಹೋಗ್ತಾ ಇದ್ದರೆ ಇದು ನೋಡಿ ನಮ್ಮ ಸೈಟು ಇಲ್ಲವೇ ಆಲಯ ಕಟ್ತಾ ಇರುವಂಥದ್ದು ಬಲಗಡೆ, ಅಂದರೆ ದ್ರಾಕ್ಷಿ ತೋಟ ಇದೆಯಲ್ಲ ಬಲಗಡೆ, ನಮಗೆ ಬಲಗಡೆ ಆ ಒಂದು ಎಲೆಕ್ಟ್ರಿಕ್ ಸ್ತಂಭ ಇದೆ, ದ್ರಾಕ್ಷಿ ತೋಟ. ಅದರ ಪಕ್ಕದಲ್ಲಿ ಒಂದು ಸೈಟ್ ಇದೆ, ಅದು ಬೇರೊಬ್ಬರದು. ಮೊದಲು ಅದು ವಿಶ್ವಾಸಿದೆ ಆಗಿತ್ತು, ಅದು ಅವರು ಮಾರಿದ್ದಾರೆ. ನಾವು ಅಲ್ಲಿ ಒಳಗಡೆ ಹೋಗಿದ್ದಿದ್ದು. ಇಲ್ಲಿ ಎಡಗಡೆ ನಮಗೆ ಮುಸ್ಲಿಮ್ಸ್ ಫ್ಯಾಮ್ಲೀಸ್ ಇದೆ. ಸೊ ಬಲಗಡೆ ಒಂದು ಸೈಟು, ಆಮೇಲೆ ಅದರ ಪಕ್ಕದಲ್ಲಿ ಎರಡನೇ ಸೈಟು. ಇಲ್ಲಿ ಎರಡನೇ ಸೈಟ್ ಇದೆಯಲ್ಲ, ಇದು ಸೈಟು. ಸೊ ಈ ಎರಡು ಸೈಟ್ ಆದಮೇಲೆ, ಅಂದರೆ ದ್ರಾಕ್ಷಿ ತೋಟದ ಪಕ್ಕದ ಎರಡು ಸೈಟ್ ಆದಮೇಲೆ ಮೂರನೇ ಸೈಟು ನಮ್ಮದು. ಇವರು ಮೇಸ್ತ್ರಿ.
ಏನು ವಿಡಿಯೋ ಮಾಡ್ತಾ ಇದ್ದಾರೆ ಅಂದ್ಕೊಳ್ತಾ ಇದ್ದಾರೆ. ಸೊ ಇದು ನಾವು ತೆಗೆದುಕೊಂಡಿರುವಂಥ ಬ್ರಿಕ್ಸು ಕಟ್ಟಲಿಕ್ಕೆ. ಇಲ್ಲಿಂದ ಈ ಗೇಟ್ ಇದೆಯಲ್ಲ, ಇಲ್ಲಿಂದ ನಮ್ಮದು ಆಲಯ ಕಟ್ತಾ ಇರುವಂಥ ಸ್ಥಳ. ಓಕೆ, ಮಿಕ್ಕಿದ್ದನ್ನೆಲ್ಲ ನಾನು ನಿಮಗೆ ಬೇರೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಈಗ ಜಸ್ಟ್ ಒಂದು ಚೂರು ನಿಮಗೆ ತೋರಿಸ್ಕೊಡ್ತೇನೆ ಎಷ್ಟು ಕೆಲಸ ಸ್ಟಾರ್ಟ್ ಆಗಿದೆ. ಆ ಶೆಡ್ ಕಾಣಿಸ್ತಾ ಇರೋದು ನಾವು ಮಾಡ್ತಾ ಇದ್ದ Prarthane ಸ್ಥಳ. ಈಗ ನಾವಿಲ್ಲಿ ಪಿಲ್ಲರ್ಸನ್ನು ಹಾಕಿ ಸಂಪನ್ನು ತೆಗಿತಾ ಇದ್ದೇವೆ. ಇಷ್ಟರ ಮಟ್ಟಿಗೆ ಆಗಿದೆ. ಇದು ಪ್ರಾರಂಭ ಮಾತ್ರನೇ, ಇದು ಸಂಪನ ಒಂದು ಸ್ಥಳ. Thank you. ದಯಮಾಡಿ Prarthane ಮಾಡಿಕೊಳ್ಳಿ. Praise Lord.